ಹಾಯ್ ಫ್ರೆಂಡ್ಸ್, ಜೈ ಶ್ರೀರಾಮ್. ಇವತ್ತು ನಾವು ಬೆಳಿಗ್ಗೆನೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೊರಟಿದ್ವಿ. ನಾವು ಆಂಜನೇಯ ದೇವಸ್ಥಾನಕ್ಕೆ ಮೊನ್ನೆ ಹೋಗಿ ಪೂಜೆನ ಕೊಟ್ಟು ಬಂದಿದ್ವಿ. ಇವತ್ತು ಪೂಜೆ ನಡೀತದೆ, ಸಂಕಲ್ಪ ಆಗ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮಾರ್ನಿಂಗ್ ಬೇಗ ಹೊರಟಿದ್ದೀವಿ. ಅಲ್ಲಿ ನಾವು ಸಂಕಲ್ಪ ಮಾಡಿ ಪ್ರಸಾದ ತಕೊಂಡು ಬರ್ಲಿಕ್ಕುಂಟು, ಹಾಗಾಗಿ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರಿಯಲ್ಲಿ ನೆಕ್ಸ್ಟ್ ಸ್ಟಾಪ್ ನಮ್ಮದು ನಾಯ್ಕವಾಡಿ ಬರುತ್ತೆ. ಅಲ್ಲಿ ರಾಮ್ ಭಗವಾನ್ ಹಾಲ್ ಇದೆ. ಅಲ್ಲಿ ಇವತ್ತು ರಾಮ ತುಂಬಾ ಗ್ರ್ಯಾಂಡಾಗಿ ಆಚರಿಸ್ತಾರೆ. ರಾಮನ ಒಂದು ಪ್ರತಿಷ್ಠಾಪನೆ ಆಗ್ತಾ ಇರುವುದನ್ನು ನೇರ ಪ್ರಸಾರ ಅಲ್ಲಿ ನೋಡ್ಬೋದು ನಾವು. ಹಾಗೆ ತುಂಬ ಚೆನ್ನಾಗಿ ಒಳಗೆ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ನಾವು ಇವಾಗ ಮಹಿಳೆಯರೆಲ್ಲ ರಂಗೋಲಿ ಹಾಕೋದನ್ನ ನಾವಿಲ್ಲಿ ನೋಡ್ಬೋದು. ತುಂಬಾನೇ ಚೆನ್ನಾಗಿ ರಂಗೋಲಿನ ಹಾಕ್ತಾ ಇದ್ದಾರೆ ನೋಡಿ. ಬೆಳಿಗ್ಗೆನೆ ಬೇಗ ಬಂದು ಚಂದ ಮಾಡಿ ರಂಗೋಲಿ ಹಾಕ್ತಾ ಇದ್ದಾರೆ ನೋಡಿ.
शब्द संस्कृत से लिया गया है और प्राण का मतलब की स्थापना की जाए।
ಅಯೋಧ್ಯೆಯಲ್ಲಿ ನಡೆಯುವ ಕಾರ್ಯಕ್ರಮದ ನೇರ ಪ್ರಸಾರವನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಮಧ್ಯಾಹ್ನ ಇಲ್ಲಿ ಊಟ ಕೂಡ ವ್ಯವಸ್ಥೆ ಇದೆ. ಹಾಗೆ ಇಲ್ಲಿ ನೋಡಿ, ಹೂವಿಂದನೇ ಜೈ ಶ್ರೀರಾಮ್ ಅಂತೇಳಿ ಬರಿತಾ ಇದ್ದಾರೆ ನೋಡಿ. ತುಂಬಾನೇ ಚೆನ್ನಾಗಿದೆ ನೋಡಿ. ನೋಡಿ, ಶ್ರೀರಾಮ್ ಅಂತೇಳಿ ಬರೆದಿದ್ದಾರೆ. ಹಾಗೆ ಕಲಶ, ಫುಲ್ಲು ಕಲಶನ ಇಟ್ಟಿದ್ದಾರೆ. ಆ ಕಡೆ ರಾಮನ ಒಂದು ಮಂಟಪ ಇದೆ ಈಚೆ ಕಡೆ. ಅಲ್ಲಿ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. ನಾನು ಕೂಡ ಸ್ವಲ್ಪ ರಂಗೋಲಿನ ಸ್ವಲ್ಪ ಹಾಕಿದೆ, ಯಾಕಂದ್ರೆ ನಮ್ಮ ಸೇವೆಯು ಅದರಲ್ಲಿ ಸ್ವಲ್ಪನೇ ಇರಲಿ ಅಂಥೇಳಿ ನಾನು ಸ್ವಲ್ಪ ಅಲ್ಲಿ ಫಿಲ್ ಮಾಡಿದ್ದೆ ಪೌಡರ್ನ, ರಂಗೋಲಿ ಪೌಡರ್ನ ಫಿಲ್ ಮಾಡಿದ್ದೆ. ನಾವು ಸ್ವಲ್ಪ ಅದರಲ್ಲಿ ಪಾಲ್ಗೊಳ್ಳುವ, ನಮಗೂ ಆ ಪುಣ್ಯ ಸ್ವಲ್ಪನಾದರೂ ಸಿಕ್ಕಲಿ ಅಂಥೇಳಿ ನಾನು ಸ್ವಲ್ಪ ರಂಗೋಲಿನ ಹಾಕಿದೆ. ಇವಾಗ ನಾವು ಇಲ್ಲಿಂದ ಇವಾಗ ನಾಗೂರಿಗೆ ಹೊರಟಿದ್ದೇವೆ. ಅಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆಂಜನೇಯ ದೇವಸ್ಥಾನದಲ್ಲಿ ನಾವು ಸಂಕಲ್ಪ ಮಾಡಿ ಪ್ರಸಾದನ ತಕೊಂಡು ಬರಬೇಕು. ಹಾಗಾಗಿ ಇಲ್ಲಿಂದ ನಾವು ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾವು ಇವಾಗ ಆಂಜನೇಯ ದೇವಸ್ಥಾನದ ಎದುರುಗಡೆ ಬರ್ತಾ ಇದ್ದೀವಿ ನೋಡಿ. ನಾವಿವಾಗ ದೇವಸ್ಥಾನದ ಹತ್ತಿರ ಬರ್ತಾ ಇದ್ದೀವಿ. ಇಲ್ಲೂ ಇವತ್ತು ತುಂಬಾ ಪೂಜೆ ನಡೀತದೆ. ಹಾಗೂ ಇಲ್ಲೂ ಮಧ್ಯಾಹ್ನ ಪ್ರಸಾದ ವಿತರಣೆ ಇದೆ. ಇಲ್ಲಿ ಪೂಜೆ ನಡೀತಾ ಇದೆ ನೋಡಿ ಆಂಜನೇಯ. ಇಲ್ಲೇ ನಾವು ಸಂಕಲ್ಪ ಇಲ್ಲೇ ಮಾಡಿದ್ದು. ಇಲ್ಲಿ ಹೋಮ ನಡೀತಾ ಇದೆ ನೋಡಿ. ಇಲ್ಲೇ ನಾವು ಪೂಜೆಗೆ ಸಂಕಲ್ಪ ಮಾಡಿರುವುದು.
ಇಲ್ಲಿ ನಾವು ರಾಮ, ಸೀತೆ, ಲಕ್ಷ್ಮಣ ಹಾಗೂ ಆಂಜನೇಯದ ವಿಗ್ರಹವನ್ನು ಇಲ್ಲಿ ನಾವು ನೋಡ್ಬೋದು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಳಗಡೆ ನೋಡಿ, ತುಂಬಾನೇ ಚೆನ್ನಾಗಿದೆ ವಿಗ್ರಹ. ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ಸಣ್ಣದಾದ ವಿಗ್ರಹ ಇದೆ ಆಂಜನೇಯದು. ಮೇಲ್ಗಡೆ ನೋಡಿ ತುಂಬ ದೊಡ್ಡದಾದ ವಿಗ್ರಹವನ್ನು ನೀವು ಇಲ್ಲಿ ಕಾಣ್ಬೋದು. ಇಲ್ಲಿ ಸುತ್ತ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆ ಹಾಕುವಾಗ ಇಲ್ಲಿ ದೇವರುಗಳನ್ನು ನೋಡ್ಬೋದು ನೀವು ಗೋಡೆಯಲ್ಲಿ. ಹಾಗೆ ಇಲ್ಲಿ ದೇವಸ್ಥಾನದ ಪಕ್ಕಕ್ಕೆ ಹೋದರೆ ಅಲ್ಲಿ ನೀವು ಅಯ್ಯಪ್ಪ ಸ್ವಾಮಿಯನ್ನ ನೋಡ್ಬೋದು. ಸಣ್ಣದಾದ ಮೂರ್ತಿ ಇದೆ, ಆದರೆ ತುಂಬಾ ಚೆನ್ನಾಗಿದೆ. ನನಗೆ ನೋಡಿ ತುಂಬಾ ಖುಷಿಯಾಯಿತು. ಇವಾಗ ಇಲ್ಲೇ ಪಕ್ಕದಲ್ಲಿ ಇನ್ನೊಂದು ದೇವರಿದೆ, ನಾಗದೇವರು. ಆದರೆ 5 ಹೆಡೆ ಇದೆ, 5 ಹೆಡೆ ನಾಗದೇವರು ತುಂಬಾ ಚೆನ್ನಾಗಿದೆ. ಇದು ಕೂಡ ನೋಡಲಿಕ್ಕೆ ನೋಡಿದರೆ ಒಂದ್ಸಾರಿ ಮೈ ಜುಮ್ ಅನಿಸ್ತು, ಆ ಥರ ಆಗಿತ್ತು ನನಗೆ. ನೆಕ್ಸ್ಟ್ ಇಲ್ಲಿ ಹೋದರೆ ನವಗ್ರಹ ವಿಗ್ರಹ ಇದೆ, 9 ಗ್ರಹ ನವಗ್ರಹ ವಿಗ್ರಹ. ಇಲ್ಲಿ ನಾವು 9 ಸುತ್ತು ಪ್ರದಕ್ಷಿಣೆ ಹಾಕಿದ್ವಿ. ಅಲ್ಲೇ ಪಕ್ಕಕ್ಕೆ ಬಂದರೆ ಇಲ್ಲಿ ಶಿವನ ಲಿಂಗವನ್ನು ನೋಡ್ಬೋದು ನೀವು. ಶಿವನ ಲಿಂಗದ ಎದುರುಗಡೆ ನಂದಿ ಕೂಡ ಇದೆ ನೋಡಿ. ಇಲ್ಲಿ ನೋಡಿ ನಂದಿ. ಅಲ್ಲೇ ಪಕ್ಕದಲ್ಲಿ ದುರ್ಗಾ ಪರಮೇಶ್ವರಿ ದೇವಿ ಇದ್ದಾಳೆ. ಅದರ ಎದುರುಗಡೆ ಸಿಂಹದ ಒಂದು ವಿಗ್ರಹವನ್ನು ನಾವು ನೋಡ್ಬೋದು. ಇಲ್ಲಿ ನೋಡಿ. ಹಾಗೆ ಪಕ್ಕದಲ್ಲಿ ಹೋದರೆ ಇಲ್ಲಿ ಪಂಚಮುಖಿ ಗಣಪತಿನ ನೀವು ನೋಡ್ಬೋದು ನೋಡಿ, ಪಂಚಮುಖಿ ಗಣಪತಿ ದೇವರು. ಅಲ್ಲೇ ಪಕ್ಕಕ್ಕೆ ಬಂದರೆ ನೀವು ಶನೇಶ್ವರ ಸ್ವಾಮಿನ ನೋಡ್ಬೋದು. ಇಲ್ಲಿ ಎಲ್ಲರೂ ಇಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ.
ನಾವು ಇವತ್ತು ಮನೆಯಲ್ಲಿ ಮಂತ್ರಾಕ್ಷತೆನ ತಲೆ ಮೇಲೆ ಹಾಕ್ಕೊಂಡು ಹಾಗೆ ಅದರಲ್ಲಿ ಸ್ವಲ್ಪ ಪಾಯಸ ಸಿಹಿ ಕೂಡ ಮಾಡಿ, ಹಾಗೆ ಸಂಜೆ ಹೊತ್ತಿಗೆ ನಾವು 6 ಗಂಟೆಗೆ ಮನೆಗೆ ದೀಪವನ್ನು ಹಚ್ಚಿದ್ವಿ. ಇವತ್ತು ದೀಪಾವಳಿ ನಾವು ಯಾವ ರೀತಿ ನಾವು ದೀಪನ ಹಚ್ಚಿ ಸಂಭ್ರಮಿಸ್ತೀವೋ ಇವತ್ತಿನ ದಿನ ಕೂಡ ಹಾಗೆ ನಾವು ತುಂಬ ದೀಪನ ಹಚ್ಚಿ ರಂಗೋಲಿ ಹಾಕಿ ಇವತ್ತಿನ ದಿನ ಕೂಡ ದೀಪಾವಳಿ ಥರನೇ ನಾವು ಆಚರಿಸಿದ್ದೀವಿ. ನೀವು ನೋಡ್ತಾ ಇರ್ಬೋದು, ನಮ್ಮನೆಯಲ್ಲಿ ಫುಲ್ ಎಲ್ಲ ಕಡೆಯೂ ದೀಪ ಹಚ್ಚಿದ್ದೀನಿ. ಮೇಲೆ ಮತ್ತು ಸೈಡಲ್ಲಿ ಎಲ್ಲ ಕಡೆಯೂ ದೀಪ ಹಚ್ಚಿ ಇವತ್ತು ನಮ್ಮದು 500 ವರ್ಷಗಳ ಕನಸು ನನಸಾದ ದಿನ ಇವತ್ತು. ಎಲ್ಲರೂ ಅವರವರ ಮನೆಯಲ್ಲಿ ಬೆಳಕಿನ ಹಬ್ಬ ಮಾಡಿ ಸಂಭ್ರಮಿಸಿದ್ದಾರೆ. ನಾವು ಕೂಡ ನಮ್ಮದೇ ರೀತಿಯಲ್ಲಿ ಬೆಳಕಿನ ಹಬ್ಬ ಮಾಡಿ ಸಂಭ್ರಮಿಸಿದ್ದೀವಿ ಇವತ್ತು. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.